ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ವಿಶೇಷ ಕೆಲಸವಿದ್ದ ಬೆಂಗಳೂರಿಗೆ ಕಾರಣ ಹೋಗಿ ಹೋದ ಕಾರಣ ಎರಡು ದಿನ ವಿಶೇಷ ಸುದ್ದಿಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಕ್ಷಮೆಯನ್ನು ಯಾಚಿಸುತ್ತೇನೆ. ಸ್ನೇಹಿತರೆ, ಇವತ್ತು ನಾನು ಸಾಗರದ ಸರ್ಕಾರಿ ಆಸ್ಪತ್ರೆ ಮತ್ತು ನರ್ಸಿಂಗ್ ಹೋಮ್ ಇವೆರಡರ ನಡುವೆ ಈ ಡೆಂಗ್ಯೂ ಪ್ರಕರಣದಲ್ಲಿ ಪ್ರಕರಣದಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಗರದಲ್ಲಿ ಈಗಾಗಲೇ ಡೆಂಗ್ಯೂ ಪ್ರಕರಣ ಹೆಚ್ಚುತ್ತಲೇ ಇದೆ. ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಹೊಸದಾಗಿ ಆರು ಪ್ರಕರಣಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವೆ. ಡಿಸ್ಚಾರ್ಜ್ ಹದಿನೇಳು ಡಿಸ್ಚಾರ್ಜ್ ಆಗಿದೆ ಮತ್ತು ನಲವತ್ನಾಲ್ಕು ಜನ ಚಿಕಿತ್ಸೆ ಪಡೆಯುತ್ತಾ ಇದ್ದಾರೆ. ಇನ್ನೂ ಹಲವಾರು ರೋಗಿಗಳು ಬೇರೆ ಬೇರೆ ನರ್ಸಿಂಗ್ ಹೋಮ್ಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ನರ್ಸಿಂಗ್ ಹೋಮ್ಗಳಲ್ಲಿ ಯಾವ ಥರ ಸುಲಿಗೆ ಮಾಡ್ತಾರೆ ಅಂತ. ಅದರಲ್ಲಂತೂ ಇಂತಹ ಕೋವಿಡ್ ಮತ್ತು ಡೆಂಗೂದಂಥ ಜೀವಕ್ಕೆ ಅಪಾಯಕಾರಿ, ಜೀವ ಹೋಗುವ ಅಪಾಯಕಾರಿ ಕಾಯಿಲೆ ಎನ್ನುವ ಹೆಸರಿನಲ್ಲಿ ಸಾವಿರಾರು ಗಟ್ಟಲೆ ಸುಲಿಯುತ್ತಾರೆ. ಆದರೆ ನಮ್ಮ ಸಾಗರದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಡಾಕ್ಟರ್ ಪರಪ್ಪ ಅವರ ನೇತೃತ್ವದಲ್ಲಿ ಡಾಕ್ಟರ್ ವಿಕ್ರಮ್ ಮತ್ತಿತರ ವೈದ್ಯರು ಯಾವ ಮಟ್ಟದ ಡೆಡಿಕೇಶನಿಂದ ಚಿಕಿತ್ಸೆಯನ್ನು ಕೊಟ್ಟು ರೋಗಿಗಳನ್ನ ಗುಣಪಡಿಸುತ್ತಿದ್ದಾರೆ ಅನ್ನುವುದು ಈಗಾಗಲೇ ಅಂಕಿಅಂಶಗಳ ಮೂಲಕ ಖಾತ್ರಿ ಆಗ್ತಾ ಇದೆ. ಬಂದಿರುವ ರೋಗಿಗಳಿಗೆ ಆತ್ಮವಿಶ್ವಾಸವನ್ನು ತುಂಬಿ ಪ್ರತಿದಿನ ರಕ್ತದ ಪರೀಕ್ಷೆಗೆ ಒಳಪಡಿಸಿ ಅವರ W B C white blood cells ಮತ್ತು ಪ್ಲೇಟ್ಲೆಟ್ಸ್ಗಳನ್ನು ಚೆಕ್ ಮಾಡಿ ಅದಕ್ಕೆ ಅಗತ್ಯಕ್ಕೆ ತಕ್ಕಂತೆ ಚಿಕಿತ್ಸೆಯನ್ನು ನೀಡುತ್ತಿರುವುದು ನಿಜಕ್ಕೂ ಖುಷಿ ಪಡುವಂಥ ವಿಚಾರ. ಯಾಕಂತಂದರೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಈ ಮಟ್ಟಕ್ಕೆ ಬರಲಿಕ್ಕೆ ಕಾರಣ, ಬಹುಮುಖ್ಯವಾದ ಕಾರಣ ಕಾಗೋಡು ತಿಮ್ಮಪ್ಪನವರು. ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ಸ್ಪೀಕರ್ ಆದ ಕಾಗೋಡು ತಿಮ್ಮಪ್ಪನವರ ವಿಶೇಷ ಕಾಳಜಿಯಿಂದಾಗಿ ಇಲ್ಲಿ ಒಂದು ಅಪರೂಪದ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆ ಆಯಿತು. ಇಲ್ಲಿ ಅತ್ಯುತ್ತಮವಾದಂಥ ರಕ್ತ ಪರೀಕ್ಷೆ, ಇತರೆ ಪರೀಕ್ಷೆಯ ಪ್ರಯೋಗಾಲಯ ಇದೆ. ಆಮೇಲೆ ಫಿಸಿಯೋಥೆರಪಿ ವಿಭಾಗ ಇದೆ, ಡಯಾಲಿಸಿಸ್ ವಿಭಾಗ ಇದೆ, ಆಮೇಲೆ ರಕ್ತ ನಿಧಿ ಕೇಂದ್ರ ಇದೆ. ಡಾಕ್ಟರ್ ರಾಜನಂದಿನಿ ಅವರು ಇದರ ಇದರಲ್ಲಿ ವಿಶೇಷವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಹೇಳಲಿಕ್ಕೆ ಹೊರಟಿರುವುದು, ಅಪ್ರಿಷಿಯೇಟ್ ಮಾಡಲಿಕ್ಕೆ ಹೊರಟಿರುವುದು ಸಾಗರದ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಈ ಡೆಂಗ್ಯೂ ಜ್ವರವನ್ನು ನಿಯಂತ್ರಣ ಮಾಡುವಲ್ಲಿ ಅವರು ಹಾಕುತ್ತಿರುವ ಶ್ರಮ, ಅದರ ಬಗ್ಗೆ ನಾವು ಸಂತೋಷ ಖುಷಿ ಪಡಬೇಕು. ಯಾಕಂದರೆ ಸರ್ಕಾರಿ ಆಸ್ಪತ್ರೆ ಅಂದರೆ ನೀವು ಸಾಗರ ಸರ್ಕಾರಿ ಆಸ್ಪತ್ರೆಯನ್ನು ಒಳಗಡೆ ಹೋದರೆ ಸಾವಿರ ನೂರಾರು ಜನ ಪ್ರತಿ ಡಾ ವೈ ವೈದ್ಯರ ಕೊಠಡಿಯ ಎದುರು ಸಾಲಾಗಿ ನಿಂತಿರ್ತಾರೆ. ಬಡವರ ಕೇಂದ್ರವದು, ಅದೊಂದು ಬಡವರ ರೋಗ ಬಡ ರೋಗಿಗಳಿಗೆ ಚಿಕಿತ್ಸೆ ಕೊಡುವಂಥದ್ದು. ಆದರೆ ಹಲವಾರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಗುತ್ತಿರುವ ಅವಘಡಗಳನ್ನು ನಾವು ಪತ್ರಿಕೆಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ನೋಡ್ತೀವಿ. ಆದರೆ ನಮ್ಮ ಈ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗುತ್ತಿರುವಂತಹ ಒಂದು ಚಿಕಿತ್ಸೆ, ಯುವ ವೈದ್ಯರ ತಂಡದ ತಂಡದ ಕಾಳಜಿ, ಡೆಡಿಕೇಶನ್ ಬಹಳ ಖುಷಿ ಪ ಖುಷಿಯಾಗತ್ತೆ. ನೋಡಿ, ಈ ಕಾಗೋಡು ತಿಮ್ಮಪ್ಪನವರು ಹೇಗೆ ಒಂದು ವಿಭಾಗೀಯ ಆಸ್ಪತ್ರೆಯನ್ನ ಉನ್ನತೀಕರಣಗೊಳಿಸಿದರು. ಅದನ್ನು ಮುಂದುವರೆದ ಭಾಗವಾಗಿ ಮಾಜಿ ಶಾಸಕ ಹಾಲಪ್ಪನವರು ಕೂಡ ಮಾಡಿದರು. ಲಿಫ್ಟ್ ಬಂತು, ಕೋವಿಡ್ ವಾರ್ಡ್ಗಳಾದವು, ಹಲವಾರು ಥರದ ಅಭಿವೃದ್ಧಿಯನ್ನು ಅವರು ಮಾಡಿದರು. ಅದರ ಮುಂದುವರೆದ ಭಾಗವಾಗಿ ಹಾಲಿ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ನಾಲ್ಕು ವರ್ಷಗಳಲ್ಲಿ ಹೆಚ್ಚಿನ ಕೆಲಸ ಮಾಡ್ತಾರೆ ಎನ್ನುವ ನಂಬಿಕೆ ಇದೆ. ಆದರೆ ಒಟ್ಟು ಕೇಂದ್ರವಾಗಿ ನಾನು ಹೇಳಕ್ಕೆ ಹೊಂಟಿ ಹೊಂಟಿರೋದು ಸಾಗರದ ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ವೈದ್ಯ ವೈದ್ಯರುಗಳು ಡೆಂಗ್ಯೂ ವಿಚಾರಗಳ ವಿಚಾರದಲ್ಲಿ ಅವರು ನೀಡುತ್ತಿರುವ ಚಿಕಿತ್ಸೆ, ಅವರ ಎಫಿಷಿಯನ್ಸಿ ನಿಜಕ್ಕೂ ಖುಷಿ ಪಡುವಂಥದ್ದು. ಬಿಡಿ, ಈಗ ಕೆಲವು ಡಾಕ್ಟರ್ಗಳ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ. ಅದರಲ್ಲಿ ತಾಯಿ ಮಗು ಆಸ್ಪತ್ರೆಯಲ್ಲಿ ಕೂಡ ಇರುವಂಥ ವೈದ್ಯರುಗಳ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳಿದೆ. ಅದರ ಬಗ್ಗೆ ಇನ್ನೊಮ್ಮೆ ನಾವು ಮಾತನಾಡುವ. ಆದರೆ ಇವ ಈ ಹೊತ್ತಿನಲ್ಲಿ ಸಾಗರ ಸಾಗರಾದ್ಯಂತ ಸಾಗರ ಕ್ಷೇತ್ರದಾದ್ಯಂತ ಡೆಂಗ್ಯೂ ಪ್ರಕರಣ ದಿನೇ ದಿನೇ ಹೆಚ್ಚುತ್ತಾ ಇರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ. ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಡೆಂಗ್ಯೂ ಪ್ರಕರಣದಲ್ಲಿ ಒದ್ದಾಡುತ್ತಿದ್ದಾರೆ. ಇಂಥ ಹೊತ್ತಿನಲ್ಲಿ ಅತ್ಯಂತ ಕಡಿಮೆ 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 ಖರ್ಚಿನಲ್ಲಿ ಇವತ್ತು ಸಾಗರದ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ನಮ್ಮ ವೈದ್ಯರುಗಳು ನೀಡುತ್ತಿರುವ ಚಿಕಿತ್ಸೆ ಅದು ಯಾವುದೇ ತಾತ್ಸಾರವಿಲ್ಲದೆ, ನೆಗ್ಲೆಕ್ಟ್ ಇಲ್ಲದೆ, ಸ್ಪಷ್ಟವಾದಂಥ ಡಯಾಗ್ನೈಸ್ ಮಾಡಿ ಅದಕ್ಕೆ ಸ ತಕ್ಕನಾದಂಥ ಚಿಕಿತ್ಸೆ ನೀಡ್ತಾ ಇರುವುದು ನಾನು ಇಲ್ಲಿ ಹೇಳಬೇಕಾದಂಥ ವಿಚಾರ. ಹಾಗಾಗಿ ಸಾಗರ ಉಪವಿಭಾಗ ಆಸ್ಪತ್ರೆಯ ಎಲ್ಲ ಡಾಕ್ಟರ್ ಪರಪ್ಪ ಅವರ ಆಡಳಿತ ಆಡಳಿತಾಧಿಕಾರಿಯಾಗಿ ಡಾಕ್ಟರ್ ವಿಕ್ರಮ್ ಮತ್ತಿತರ ವೈದ್ಯರು ಮತ್ತು ಅಲ್ಲಿನ ಸಿಬ್ಬಂದಿಗಳು, ನರ್ಸ್ಗಳು, ಊಟ ಹಾಕುವ ಊಟ ಹಾಕುವವರು, ಅಲ್ಲಿ ಸ್ವಚ್ಛತೆ ಮಾಡುವವರು, ಪ್ರತಿ ಒಬ್ಬರಿಗೂ ಚಾರ್ವಾಕ ಸುದ್ದಿವಾಹಿನಿಯ ಪರವಾಗಿ ಅಪಾರವಾದಂಥ ಧನ್ಯವಾದವನ್ನು ಹೇಳ್ತೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ರಾಘವೇಂದ್ರ ತಾಳಗುಪ್ಪ, ಸುದ್ದಿ ಸಹ್ಯಾದ್ರಿ ಸಂಪಾದಕ. ಸ್ನೇಹಿತರೆ, ದಯಮಾಡಿ ಯೂಟ್ಯೂಬ್ ಚಾನಲ್ಗೆ ವಾಲಿಗೆ ಹೋಗಿ ಅಲ್ಲಿ Charvaka Patrike ಅಂತ ಕನ್ನಡದಲ್ಲಿ ಇಂಗ್ಲೀಷ್ನಲ್ಲಿ ಟೈಪಿಸಿ ಸಬ್ಸ್ಕ್ರೈಬ್ ಆಗಿ. ದಿನನಿತ್ಯ ಜನಪರ ಜೀವಪರ ಸುದ್ದಿಯನ್ನು ನಿಮ್ಮ ಮುಂದೆ ಹೊತ್ತು ತರುತ್ತೇವೆ. ನಮಸ್ಕಾರ.